ವಿಷ ಹಾಕ್ತಾ ಇರೋ ಜ್ಯೂಸ್ ಸೆಂಟರ್ ಮೇಲೆ ಇನ್ನೂ ಕ್ರಮ ಆಗಿಲ್ಲ. Shyam Mishra Juice Center ಬಂದ್ ಆಗಿಲ್ಲ ಯಾಕೆ ಅಂತ ಹೇಳಿ ಬಿಬಿಎಂಪಿ ಆರೋಗ್ಯ ಅಧಿಕಾರಿಗಳೇ ಏನ್ ಮಾಡ್ತಾ ಇದ್ದೀರಾ? ರೂಲ್ಸ್ ಎಲ್ಲವನ್ನು ಗಾಳಿಗೆ ತೂರಿದ್ದೀರಾ? ಅಧಿಕಾರಿಗಳೇ, ನೀವು ಸೆಟಲ್ಮೆಂಟ್ ಮಾಡ್ಕೊಂಡಿದ್ದೀರಾ ಹೇಗೆ ಅಂತ? ಚಿಕ್ಕಪೇಟೆಯಲ್ಲಿನ Shyam Mishra Juice Center ಬಂದ್ ಯಾವಾಗ? ಜನರ ಜೀವ ರಕ್ಷಣೆ ಮಾಡೋದನ್ನ ಬಿಟ್ಟು ದುಡ್ಡು ಮಾಡ್ತಾ ಇದ್ದೀರಾ? ಎಕ್ಸ್ಪೈರಿ ಆದಂತಹ ಪ್ರಾಡಕ್ಟ್ ಗಳಿಂದ ಜನ ಸತ್ ಮೇಲೆ ನೀವು ಎಚ್ಚೆತ್ಕೊಳ್ತೀರಾ ಅಂತ. ಜನರ ಜೀವ ಹೋಗುವ ತನಕ ಕ್ರಮವನ್ನ ಜರುಗಿಸೋದಿಲ್ಲ ಅಂತ ಕಾಣಿಸುತ್ತೆ. ನೀವುಗಳು ಪ್ರಶ್ನೆ ಮಾಡಿದ್ರೆ ಯಾರದ್ದು ಜೀವ ಹೋಗಿಲ್ಲ ಅಂತ ಹೇಳಿ ಉಡಾಫೆಯಾಗಿ ಉತ್ತರವನ್ನ ಕೊಡ್ತೀರಲ್ಲ. ಸುದ್ದಿ ಬಿತ್ತರಿಸಿ ಎಂಟು ದಿನಗಳಾಗಿದೆ, ಆದ್ರೂ ಕೂಡ ಕ್ರಮವನ್ನ ಜರುಗಿಸಿಲ್ಲ. ಯಾಕೆ? ಎಷ್ಟು ಹಣಕ್ಕೆ ಡೀಲ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ. Shyam Mishra Juice Center ನಲ್ಲಿ ಯಾವ ರೀತಿಯಾಗಿ ಸ್ವೀಟ್ ಅನ್ನ ತಯಾರಿ ಮಾಡ್ತಾ ಇದ್ದಾರೆ, ಜ್ಯೂಸ್ ಅನ್ನ ತಯಾರಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ ಕಳೆದ ಎಂಟು ದಿನಗಳಿಂದಲೂ ಕೂಡ ಸುದ್ದಿಯನ್ನ ಬಿತ್ತರ ಮಾಡ್ತಾ ಇದೆ. ಫಂಗಸ್ ಆಗಿರುವಂತಹ ಆಹಾರವನ್ನ ಜನ ತಿಂದ್ರೆ ಆರೋಗ್ಯದಲ್ಲಿ ಏರುಪೇರಾಗೋದಿಲ್ವಾ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಕೂಡ ನೀವು ಕ್ರಮವನ್ನ ಕೈಗೊಂಡಿಲ್ಲ. ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ. ಲೈಸೆನ್ಸ್ ಕ್ಯಾನ್ಸಲ್ ಆದ್ರೂ ಕೂಡ ಅಂಗಡಿಯನ್ನ ಬಂದ್ ಮಾಡಿಲ್ಲ. ಯಾಕೆ? ಅಧಿಕಾರಿಗಳಿಲ್ಲಿ ದುಡ್ಡನ್ನ ತೆಗೆದುಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಹಾಗಾಗಿ ಹಿಂದೆಯಿಂದ ಹೋಗ್ತಾ ಇದೆಯಲ್ಲ, ಮುಂದೆ ಆ, ಈ ಒಂದು ಗೇಟ್ ನ ಕ್ಲೋಸ್ ಮಾಡೋದು ಕಷ್ಟ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ಹಿಂದೆಗಡೆಯಿಂದ ಹಣ ಕೊಟ್ರೆ ನಿಮ್ಗೂ ಕೂಡ ಕಷ್ಟ ಆಗುತ್ತಲ್ಲ. ಹಣ ತೆಗೆದುಕೊಂಡಿದೀವಿ, ಅದಕ್ಕಾಗಿ ನಾವು ಈ ವ್ಯಾಪಾರವನ್ನ ಮಾಡೋದಕ್ಕೆ ಬಿಡ್ತಾ ಇದೀವಿ ಅಂತ ಹೇಳಿ ನಡ್ಕೊಳ್ತಾ ಇದ್ದೀರಾ ಅಂತ ಹೇಳಿ ಬಿಬಿಎಂಪಿ ಅಧಿಕಾರಿಗಳೇ ಬಿಬಿಎಂಪಿ ರೂಲ್ಸ್ ಗಳನ್ನ ಗಾಳಿಗೆ ತೂರದಂತೆ ಕಾಣಿಸ್ತಾ ಇದೆ. ನೀವೇ ಫಾಲೋ ಮಾಡಿಲ್ಲ ಅಂತಂದ್ರೆ ಇನ್ನು ಜನಸಾಮಾನ್ಯರು ಹೇಗ್ ಫಾಲೋ ಮಾಡ್ತಾರೆ ನಿಮ್ ರೂಲ್ಸ್ ಗಳನ್ನ? ನಿಮ್ ರೂಲ್ಸ್ ಗಳನ್ನೆಲ್ಲವನ್ನ ಕೂಡ ಕಟ್ಟಿ ಮೂಟೆ ಇಟ್ಬಿಡಿ. ಎಲ್ರು ಕೂಡ ಇದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ಲಿ, ಜನ ಸತ್ತೋಗ್ಬಿಡ್ಲಿ. ಸತ್ತೋದ್ಮೇಲೆ ಬಂದ್ ಪ್ರಶ್ನೆ ಮಾಡಿ, ಆವಾಗ ಅಯ್ಯೋಯ್ಯೋ ಸತ್ತೋಗ್ಬಿಟ್ರಲ್ಲ ಜನ ಅಂತ ಹೇಳಿ ಕ್ರಮ ತೆಗೆದುಕೊಳ್ತೀವಿ ಅಂತ ಮುಂದೆ ಬರ್ತೀರಾ. ಜನ ಸಾವನ್ನಪ್ಪಿದ್ರೆ ಮಾತ್ರ ನೀವು ಕ್ರಮವನ್ನ ಕೈಗೊಳ್ತೀರಾ ಅಂತ ಅನ್ನೋದಾದ್ರೆ ನೀವ್ ಯಾಕಿದ್ದೀರಿ ಅಧಿಕಾರಿಗಳು ಅಂತ ಹೇಳಿ ರಿಸೈನ್ ಮಾಡಿ ಮನೆಗೆ ಹೋಗಿ. ನಿಯತ್ತಿಂದ ಕೆಲಸ ಮಾಡೋರು ಬಂದ ಆ ಜಾಗದಲ್ಲಿ ಕುತ್ಕೊಂಡು ಕೆಲಸ ಮಾಡ್ಲಿ. ಕಳೆದ ಎಂಟು ದಿನಗಳಿಂದ ಸುದ್ದಿ ಬಿತ್ತರ ಮಾಡ್ತಾ ಇದೆ ಗ್ಯಾರಂಟಿ ನ್ಯೂಸ್. ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ತಾ ಇದೆ, ಆದ್ರೂ ಕೂಡ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತಂದ್ರೆ ನೀವೆಷ್ಟು ಬೇಜವಾಬ್ದಾರಿತನದಿಂದ ಮೆರಿತಾ ಇದ್ದೀರಿ ಅನ್ನೋದು ಜಸ್ಟ್ ಎಕ್ಸಾಂಪಲ್ ಇದು. ಲೈಸೆನ್ಸ್ ಕ್ಯಾನ್ಸಲ್ ಆಗಿದೆ. Shyam Mishra sweet juice centre ಇದನ್ನ ಕ್ಲೋಸ್ ಮಾಡೋದಕ್ಕೆ ಎಷ್ಟು ಹಣ ಪಡ್ಕೊಂಡಿದ್ದೀರಾ ಹೇಳಿ. ಸಾಮಾನ್ಯವಾಗಿ ಪ್ರಶ್ನೆ ಬರುತ್ತೆ, ನೀವು ಹಣ ತೆಗೆದುಕೊಳ್ಳಿ ತೆಗೆದುಕೊಳ್ಳದೆ ಇದ್ರೂ ಕೂಡ ಪ್ರಶ್ನೆ ಬರುತ್ತೆ ಅಂಗಡಿಯನ್ನ ಬಂದ್ ಮಾಡ್ಲಿಲ್ಲ ಅಂತಂದ್ರೆ. ಅದೇ ಆ ಜಾಗದಲ್ಲಿ ಬೇರೆ ಯಾವ್ದಾದ್ರು ಶಾಪ್ ಇದ್ರೆ ಸುಮ್ನೆ ಬಿಟ್ಬಿಡ್ತಾ ಇದ್ರಾ? ಕ್ಲೋಸ್ ಮಾಡಿಸ್ತಾ ಇರ್ಲಿಲ್ವಾ? ಅವನೇನಾದ್ರೂ ಬಡವ ಆಗಿದ್ದಿದ್ರೆ ಸುಮ್ನೆ ಬಿಡ್ತಾ ಇದ್ರಾ? ಕ್ಲೋಸ್ ಮಾಡಿಸ್ತಾ ಇರ್ಲಿಲ್ವಾ?
ರಾಜ್ಯದಲ್ಲಿ ಅದು ಕೂಡ ಈ ಬೆಂಗಳೂರಿನಲ್ಲೇ ಇಪ್ಪತ್ತಕ್ಕೂ ಅಧಿಕ ಹೆಚ್ಚು ಶಾಪ್ಗಳಿವೆ ಅಂತ ಹೇಳಿ ಉಡಾಫೆಯನ್ನ ತೋರಿಸ್ತಾ ಇದ್ದೀರಾ ಹೇಗೆ ಅಂತ ಹೇಳಿ ಫುಡ್ ಇನ್ಸ್ಪೆಕ್ಟರ್ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಯಾವಾಗ ಸುದ್ದಿ ಗ್ಯಾರಂಟಿ ನ್ಯೂಸ್ ಬಿತ್ತರ ಮಾಡ್ತೋ ಆ ಕ್ಷಣದಲ್ಲೇ ಫುಡ್ ಇನ್ಸ್ಪೆಕ್ಟರ್ ಭೇಟಿ ಕೊಟ್ಟಿದ್ದಾರೆ. ಅವರು ಕೂಡ ಒಪ್ಕೊಂಡಿದ್ದಾರೆ.